ಇಸ್ಪಿಟ್ ಆಡೋದು ಹಿಂಗೆ ಹಿಂಗಲ್ಲ ಎಲ್ಲ ಇರ್ಬೇಕು ಏನು ಇರಬಾರ್ದು ಹಿಂಗಾಡ್ತಾರಲ್ಲ ಕಾಡ್ಸು ಅದರ ನಂಬರ್ ಸರ್ ಮೇಡ್ ಯು ನೋ ಸೊ ಇಟ್ ಶುಡ್ ಬಿ ವಿತ್ ಇನ್ ಪ್ಲೇಂಟ್ ಹೇಗಿರ್ಬೇಕಾಗಿತ್ತು ಅಂತ ಅವ್ರು ಕೇಳೋರು ಅಲ್ಲಿ ಏನ್ ಬೇಕು ಅದನ್ನ ಹೇಳು ಅಂತ ಹೇಳಿದ್ರು ಮತ್ತದನ್ನ ಇದೆಲ್ಲ ಡೀಟೇಲ್ಸ್ ಕೇಳ್ತಾರ ಅಂತ ಅವಾಗ ಆರ್ಡರ್ ಸಿಕ್ಸ್ ಓದಿಸಿದ್ರು ಹೇಳಿದ್ರು ಕೆಲವು ವಿಷಯಗಳನ್ನ ಮಾತ್ರ ವಿವರಣೆಗಳನ್ನ ಕೊಡಬೇಕು ಇಲ್ಲದೆ ಇದ್ರೆ ಫ್ಯಾಕ್ಟ್ ಎಷ್ಟಿದ್ಯೋ ಅಷ್ಟು ಹೇಳಿದ್ರೆ ಸಾಕು ಯಾವುದಕ್ಕೆ ಕೇಳ ವಿವರಣೆ ಇಫ್ ಯು ಆರ್ ಅಲೆಜಿಂಗ್ ದಿ ಫ್ರಾಡ್ ಇಫ್ ಯು ಆರ್ ಅಲೆಜ್ ಇನ್ ದಿ ಮಿಸ್ಟೇಕ್ ಆಫ್ ದಿ ಫ್ಯಾಕ್ಟ್ ಇಂಥದ್ದಾದ್ರೆ ಅವುಗಳ ಬಗ್ಗೆ ವಿವರಣೆ ಕೊಡಬೇಕು ಇಲ್ಲದೆ ಆದ್ರೆ ಬೇಕು ಅಷ್ಟು ಹೇಳಿದ್ರೆ ಸಾಕು ಅಂತ ಇವತ್ತು ಆ ರೂಲ್ ಆರ್ಡರ್ ಸಿಕ್ಸ್ ಅನ್ನೋದು ಇಟ್ ಹಸ್ ಬಿಕಮ್ ಎ ಕ್ಯಾಶುಯಾಲಿಟಿ ಐನೆಸ್ಟ್ಲಿ ಸೇಯಿಂಗ್ ಇಸ್ ಲುಕಿಂಗ್ ಅಟ್ ದಿ ಪ್ರೀಡಿಂಗ್ಸ್ ಇನ್ ದಿ ಫಾರ್ಮ್ ಆಫ್ ನಂಬರ್ ಆಫ್ ಬುಕ್ಸ್ ಬೇಕಾಗಿಲ್ಲ ಟ್ರಾನ್ಸಾಕ್ಷನ್ ಇದೆ ಕರೆಸ್ಪಾಂಡೆನ್ಸ್ ಇದೆ ಟ್ರಾನ್ಸಾಕ್ಷನ್ ಡಿನೇ ಮಾಡೋಕ್ಕಾಗಲ್ಲ ಬಿಕಾಸ್ ಕರೆಸ್ಪಾಂಡೆನ್ಸ್ ಇದೆ ನಾವು ಮೊದಲು ಮಾಡ್ತಿದ್ದಿದ್ ಕೆಲಸ ಎಲ್ಲ ಆ ಪರ್ಟಿಕ್ಯುಲರ್ ನೀವು ಹೇಳಿದ್ರಲ್ಲ ಅಲ್ಲ ಬಂದೆ ಅಲ್ಲೇನಾಗಿತ್ತು ಅಂದ್ರೆ ದರ್ ವಾಸ್ ಎ ಸೀನಿಯರ್ ಮ್ಯಾನೇಜರ್ ಲಾ ಮ್ಯಾನೇಜರ್ ಅವರು ಬಿ ಎ ಬಿ ಎಂಡ್ ಎಲ್ ಎಲ್ ಬಿ ವಿಚಿತ್ರವಾದ ಕಾಂಬಿನೇಷನ್ ವ್ಯಕ್ತಿ ನಾನ್ ಫಸ್ಟ್ ಮಾಡ್ತಿದ್ದು ಇವ್ರು ನೆಕ್ಸ್ಟ್ ಕೇಸ್ ತಗೋಬೇಕು ಅಂತ ನೆಕ್ಸ್ಟ್ ಇದನ್ನ ಕೋರ್ಟ್ಕೋಬೇಕು ಅಂತ ಆದ್ರೆ ಒಂದು ಅಕ್ನಾಲೆಜ್ಮೆಂಟ್ ರೀಶೆಡ್ಯೂಲ್ ಒಂದು ಲೆಟರ್ ಬರೆಯೋದು ನೋಡಪ್ಪ ವಿ ಟ್ರೈಡ್ ಯುವರ್ ಲೆವೆಲ್ ಬೆಸ್ಟ್ ಯು ಕುಡ್ ನಾಟ್ ಪೇ ಅಟ್ ಲೀಸ್ಟ್ ವಿಲ್ ರೀಶೆಡ್ಯೂಲ್ ದಿ ಅಕೌಂಟ್ ಪೇ ಇಮಿಡಿಯೆಟ್ಲಿ ಸೋ ಮಚ್ ಟು ಸಿ ದಟ್ ಯು ನೋ ದಟ್ ದಿಸ್ ಅಕೌಂಟ್ ಇಸ್ ನಾಟ್ ಕ್ಲಾಸಿಫೈಡ್ ಆಸ್ ಎನ್ ಪಿ ಎನ್ ಸೊ ಅವನೇನ್ ಮಾಡೋಣ ಇಪ್ಪತ್ತೈದು ಐವತ್ತು ಸಾವಿರನ ಕೊಟ್ಬಿಡೋಣ ಆ ಸೆಕೆಂಡ್ ಡ್ಯೂ ಆಫ್ ಐವತ್ ಲಕ್ಷನೋ ಇಪ್ಪತ್ತೈದು ಲಕ್ಷನೋ ಮೂವತ್ ಲಕ್ಷನೋ ನಲ್ವತ್ತು ಲಕ್ಷನೋ ದಟ್ಸ್ ಆಲ್ ಐ ವಾಂಟೆಡ್ ನಥಿಂಗ್ ಮೋರ್ ಅಲ್ಲ ಇಲಿ ಒಡೆಗೆ ಇಳಿ ಬೋನಿಗೆ ಸಿಕ್ಸ್ ಒಡೆ ಅದು ಅವನ್ಗೆ ಗೊತ್ತು ಐ ವಾಸ್ ಪಾರ್ಟ್ ಆಫ್ ಸಚ್ ಮೀಟಿಂಗ್ ಅರ್ಲಿಯರ್ ಪ್ರೀಶೆಡ್ಯೂಲಿಂಗ್ ನಲ್ಲಿ ಅವನು ಕೊಡ್ತಾನೆ ಯಾಕೆ ಕೊಟ್ಟ ಅವನು ಅದರೊಳಗಡೆ ಬರಿತೀವಿ ನಾವು ಅಗ್ರಿಮೆಂಟ್ ಇಂಥ ಡೇಟು ಲೀಸು ಎಲ್ಲ ಸುಡುಗಾಡು ಅಂತ ಅವನು ಅದ್ರಲ್ಲಿ ನಮ್ ಲೆಟ್ರಿಗೆ ಉತ್ತರ ಬರೀತಾನೆ ಇನ್ ರೆಸ್ಪಾನ್ಸ್ ಟು ಯುವರ್ ಲೆಟರ್ ಡೇಟೆಡ್ ಯು ಆರ್ ಆಲ್ಸೋ ಇನ್ ಫೈನಾನ್ಷಿಯಲ್ ಡಿಫಿಕಲ್ಟಿ ಲುಕಿಂಗ್ ಅಟ್ ದಿ ಫ್ಯಾಕ್ಟ್ ದಟ್ ಯು ವಾಂಟ್ ದಿ ಮ್ಯಾಟರ್ ಟು ಬಿ ವರ್ಕ್ಔಟ್ ಅಂಡ್ ಯು ಆರ್ ಅಗ್ರೀಂಗ್ ಟು ರೀ ಶೆಡ್ಯೂ ವಿ ಹಿಯರ್ ಬೈ ಶೋ ಬೈ ಮೇಕಿಂಗ್ ಎ ಪೇಮೆಂಟ್ ಆಫ್ ಒನ್ ಲ್ಯಾಕ್ ಬೈ ವೆಫ್ ಎನ್ಸೋ ಡಿಮಾಂಡ್ ಡ್ರಾಫ್ಟ್ ಸೋಂಟ್ ಸೊ ಟು ಸೀ ದಟ್ ಆಸ್ ಎ ಟೋಕನ್ ಆಫ್ ಅಕ್ಸೆಪ್ಟನ್ಸ್ ಐವತ್ತು ಲಕ್ಷಕ್ಕೆ ಒಂದು ಒಂದು ಲಕ್ಷ ರೂಪಾಯಿಗೆ ಅಂತಂದ್ರೆ ಇವತ್ತಿಗೆ ತಲೆ ಮೇಲೆ ಇದ್ದಿದ್ದು ಯಾರು ಬೇಕಾದ್ರು ಕೊಡ್ತಾರೆ ಆ ಲೆಟರ್ ನಮಗೆ ಸಾಕು ಇಲ್ಲದೆ ಹೋದ್ರೆ ಅಂತ ದೊಡ್ಡ ದೊಡ್ಡ ಘಟಾನ ಘಟಿಗಳನ್ನ ನಾವು ಮಾಡೋಕ್ಕಾಗುತ್ತೆ ಐ ಟೆಲ್ ಯು ದಟ್ ಈಸ್ ದಿ ಒನ್ ಕಂಪನಿ ವಿತ್ ವಿಚ್ ಐ ಪ್ರಾಕ್ಟಿಕಲಿ ಆಲ್ ಓವರ್ ದಿ ಕಂಟ್ರಿ ಅಂಡ್ ಗಾಟ್ ದಿ ಬೆಸ್ಟ್ ಆಫ್ ದಿ ಆರ್ಡರ್ಸ್ ನಾಟ್ ಓನ್ಲಿ ಫ್ರಮ್ ಅವರ್ ಹೈಕೋರ್ಟ್ ದಿ ಆರ್ಡರ್ಸ್ ಆಫ್ ದಿ ಬಾಂಬೆ ಹೈಕೋರ್ಟ್ ಚೆನ್ನೈ ಹೈಕೋರ್ಟ್ ಅಹಮದಾಬಾದ್ ಕೊಚಿನ್ ಇಲ್ಲೇ ಆರ್ಗ್ಯುಮೆಂಟ್ ಮಾಡಿದ್ರು ಮೂರು ದಿವಸ ಆರ್ಗ್ಯುಮೆಂಟ್ ಮಾಡಿದ್ರು ಸೀನಿಯರ್ ಕೌನ್ಸಿಲ್ ಲೀವ್ ವಾಸ್ ರೆಫ್ಯೂಸ್ ಆರ್ಡರ್ ತರ್ಟಿ ಸೆವೆನ್ ಅಲ್ಲಿ ಪದ್ಮರಾಜ್ ಜಜ್ಮೆಂಟ್ ಅದು ಲೀವ್ ವಾಸ್ ರಿಫ್ಯೂಸ್ ಐ ಗಾಟ್ ಡಿಕ್ರಿ ವಿಥೌಟ್ ದಿ ಲೀವ್ ಫಾರ್ ಫೈಲಿಂಗ್ ದಿ ರಿಟರ್ನ್ ಸ್ಟೇಟ್ಮೆಂಟ್ ಆರ್ಡರ್ ತರ್ಟಿ ಸೆವೆನ್ ಬೇಕಾದಷ್ಟು ಮಾಡಿದ್ದೀನಿ ಆ ಥರದ್ದೆಲ್ಲ ಇಂಡಿಪೆಂಡೆಂಟ್ ಆಗಿ ಇನ್ನೋವೇಟಿವ್ ಆಗಿ ಎಷ್ಟು ಕಷ್ಟ ಆಗ್ಬಿಡುತ್ತೋ ಗೊತ್ತೇನು ನನಗೆ ಈ ಪ್ರಿಸಂಪ್ಷನ್ ನೀವು ಹೇಳ್ತಿರಲ್ಲ ಇಟ್ ವಾಸ್ ಎ ಬಿಗ್ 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 ಪ್ರಾಬ್ಲಮ್ ಫಾರ್ ಮೀ ಹೈರ್ ಪರ್ಚೇಸು ಲೀಸು ಹುಂಡಿ ಆಮೇಲೆ ಲೆಟರ್ ಆಫ್ ಕ್ರೆಡಿಟು ಅದಕ್ಕೆ ಹೈರ್ ಪರ್ಚೇಸ್ ಆಕ್ಟ್ ಅಂತ ಇದೆ ಎಲ್ಲರೂ ಆಕ್ಟ್ ಅಂತ ತಗೊಂಡ್ ನೋಡ್ತಾರೆ ದಟ್ ಈಸ್ ನಾಟ್ ಪುಟ್ ಇನ್ ಟು ಫೋರ್ಸ್ ಇದುವರೆಗೆ ತನಕ ಹೈರ್ ಪರ್ಚೇಸ್ ಆಕ್ಟ್ ಗೆ ಬಂದಿಲ್ಲ ಬಿಕಾಸ್ ನೋ ನೋಟಿಫಿಕೇಶನ್ ಇಸ್ ಇಶ್ಯೂಡ್ ಬೈ ದಿ ಇದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಟು ಪುಟ್ ದಿ ಆಕ್ಟ್ ಇನ್ ಟು ದಿ ಫೋರ್ಸ್ ಸುಮ್ಮನೆ ಆಕ್ಟ್ ಅಂತೆ ಹೆಸರಿಗಿದೆ ಪುಸ್ತಕಗಳು ಬೇಕಾದಷ್ಟು ಬರುತ್ತೆ ಬೇಕಾದಷ್ಟು ಕಾಮೆಂಟ್ರಿ ಪುಸ್ತಕ ಇದೆ ಆಕ್ಟೇ ಇಲ್ಲ ಅದನ್ನ ತಗೊಂಡೇನ್ ಮಾಡಬೇಕು ಅದ್ರ ಜೊತೆಗೆ ಹುಂಡಿ ಬಿಲ್ ಆಫ್ ಎಕ್ಸ್ಚೇಂಜ್ ಇವೆಲ್ಲ ಇರ್ತಿತ್ತು ಲಿಟ್ರಲಿ ಐ ವೀಶ್ ಟು ಕ್ಯಾರಿ ಒನ್ ರುಪಿ ನೋಟ್ ಟೂ ರುಪೀಸ್ ನೋಟ್ ಫೈವ್ ರುಪೀಸ್ ಅಂಡ್ ಸಮ್ ಹೈಯರ್ ಡೆನಾಮಿನೇಷನ್ ನೋಟ್ಸ್ ಆಲ್ಸೋ ಎವ್ರಿ ಡೇ ಇನ್ ಮೈ ಪಾಕೆಟ್ ಎಕ್ಸ್ಪ್ಲೈನ್ ಹಂಡ್ರೆಡ್ ಅಂಡ್ ಇಲ್ಲಿ ನಾವು ಒನ್ ತರ್ಟಿ ಏಟ್ ಆಕ್ಟ್ ನೋಡ್ತೀವಲ್ಲ ಅದ್ರೊಳಗಡೆ ಎವಿಡೆನ್ಸ್ ಆಕ್ಟ್ ಒಳಗಡೆ ಪ್ರಿಸ್ಷನ್ ಇದೆ ಹಾಗಿದ್ರೂ ಕೂಡ ಪುನಃ ನಮ್ಗೆ ಯಾಕೆ ಇನ್ನೊಂದು ಮತ್ತೆ ಇದ್ರೊಗಡೆನೆ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಅಲ್ಲೇ ಒನ್ ಪ್ರಿಸಂಪ್ಷನ್ ಇದೆ ಅದು ಬಿಟ್ಟು ಅಡಿಷನಲ್ ತಿರ್ಗಾ ಒನ್ ತರ್ಟಿ ಏಟ್ ಆಕ್ಟ್ ಬಂತು ಇನ್ನೊಂದು ಜಜ್ಮೆಂಟ್ ಅಲ್ಲಿ ಬರ್ದಿನಿ ಜನರಲ್ ಪ್ರಿಸಂಪ್ಷನ್ ಈಸ್ ವಿತ್ ಆಲ್ ಎ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಇಟ್ ಇಸ್ ದಿ ಕನ್ಸಿಡರೇಷನ್ ಇಸ್ ಹೋಲ್ಡರ್ ಇನ್ ಡ್ಯೂ ಕೋರ್ಸ್ ಬಿನ್ ಮೇಡ್ ಅಂತ ಆ ಪ್ರಿಸೆಪ್ಷನ್ ಇದೆ ಆ ಪ್ರಿಸೆಂಪ್ಷನ್ ಇದ್ಮೇಲೆ ತಿರ್ಗ ಇನ್ನೊಂದು ಪ್ರಿಸೆಂಪ್ಷನ್ ಯಾಕೆ ಅಂತ ಪ್ರಶ್ನೆ ಒನ್ ತರ್ಟಿ ಏಟ್ ಬರೆಯುವಾಗ ನಾನು ಅವಾಗ ತೊಗೊಂಡೋಗಿ ಹೇಳ್ತಾ ಇದ್ದೆ ಸರ್ ದಿಸ್ ಬಿಲ್ ಆಫ್ ಎಕ್ಸ್ಚೇಂಜ್ ಎ ಚೆಕ್ ಆರ್ ಎ ಡಿಮಾಂಡ್ ಡ್ರಾಫ್ಟ್ ಆರ್ ಎ ಹುಂಡಿ ಇಫ್ ಇಟ್ ಇಸ್ ಜೂಲಿ ಸ್ಟ್ಯಾಂಪ್ ಇಟ್ ಈಸ್ ಈಕ್ವಲ್ ಅಂಡ್ ಟು ಕರೆನ್ಸಿ ನೋಟ್ ಅಂತ ಆರ್ಗ್ಯುಮೆಂಟ್ ಮಾಡ್ತಾ ಇದ್ದೆ ನಾಟ್ ಓನ್ಲಿ ಇನ್ ಕರ್ನಾಟಕ ಇನ್ ಸೆವರಲ್ ಅದರ್ ಹೈ ಹೈಕೋರ್ಟ್ಸ್ ಆಲ್ಸೋ ಬಿಫೋರ್ ಚೆನ್ನೈ ಹೈಕೋರ್ಟ್ ಬಿಫೋರ್ ಮಡ್ರಾಸ್ ಹೈಕೋರ್ಟ್ ಇದು ಬಾಂಬೆ ಹೈಕೋರ್ಟ್ ಎಲ್ಲಾನು ಅಲ್ಲೆಲ್ಲ ತೊಗೊಂಡೋಗಿ ತೋರಿಸಿದೆ ಇವತ್ತಿಗೂ ಹೇಳಿರ್ತೀನಿ ಕೇಳ್ಕೊಳ್ಳಿ ಒನ್ ಐ ಪ್ರಾಮಿಸ್ ಪೇದಿ ಅನ್ನೋದಿಲ್ಲ ಎಂಡರ್ಸ್ಮೆಂಟ್ ಈ ಟೈಮ್ ಆಗೋಗ್ಬಿಟ್ಟಿದೆ ಬಿಟ್ಟಿದೆ ಎಲ್ದರೆ ಅದನ್ನ ಮಾಡ್ತಾ ಇದ್ದೆ ಓವರ್ ಅಂಡ್ ಅಬೌವ್ ಒನ್ ರುಪಿ ಡಿಫ್ರೆನ್ಸ್ ಏನು ಅಂದ್ರೆ ಕರೆನ್ಸಿ ನೋಟ್ಸ್ ಅಲ್ಲಿ ಒನ್ ರುಪಿ ರೆವಿನ್ಯೂ ಈ ಆಕ್ಚುಲ್ ಕರೆನ್ಸಿ ಆಫ್ ಇಂಡಿಯಾ ಐದರ್ ಕಾಯಿನ್ ಆರ್ ಒನ್ ರುಪಿ ನೋಟ್ ದಿ ಕರೆನ್ಸಿ ಆಫ್ ಇಂಡಿಯಾ ದಿಸ್ ಕಂಟ್ರಿ ರೆಸ್ಟ್ ಆರ್ ಆಲ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಎರಡು ರೂಪಾಯಿ ನೋಟ್ ಇಂದ್ ನೆಲ್ಗಡೆ ూరు ఐనూరు ఇవెల్ కూడా ఇట్ ఇస్ ఎ నెగోషియబల్ ఇన్స్ట్రుమెంట్ ఇట్ ఈస్ నాట్ ఎ కరెన్సీ ఇట్ ఈస్ నాట్ ది కరెన్సీ వాట్ ఇట్ కంటైన్స్ ఈస్ దర్ ఇస్ ఎ ప్రోమీస్ సైన్డ్ బై ది రిజర్వ్ బ్యాంక్ గవర్నమెంట్ టుమారో వెన్ యూ టెండర్ ఫైవ్ హండ్రెడ్ నోట్ ఇన్ ఎ పెట్రోల్ బంక్ అండ్ ఫిల్ అప్ యువర్ త్రీ హండ్రెడ్ వర్త్ అండ్ ఆస్ పర్ ది టూ హండ్రెడ్ చేంజ్ The petrol bank fellow what to say it's a fake note. Get a decree from the court. Tandre, what do you do? Go to the hotel and exchange this currency note, and then say that he says that it's a fake note. I'll not give you the That is the level of the value that should be attached to a negotiable instrument. Currency note is a negotiable instrument. Bill of exchange is a negotiable instrument. ಪ್ರಾಮಿಸರಿ ನೋಟಿಸ್ ಬಿಲ್ ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಓನ್ಲಿ ರಿಕ್ವೈರ್ಮೆಂಟ್ ಇಸ್ ಇಟ್ ಮಸ್ಟ್ ಬಿ ಡ್ಯೂಲಿ ದಟ್ ಆಲ್ ಅಂಡ್ ದರ್ಟ್ರೇಷನ್ ಯು ಹ್ಯಾಡ್ ಪ್ರಿಸಂಪ್ಷನ್ ಇಲ್ಲದೆ ಆದರೆ ದಿ ಎಂಟೈರ್ ಬರ್ಡನ್ ಶಿಫ್ಟ್ಸ್ ಅಂತರ್ಸ್ ಟು ಪ್ರೂವ್ ಇಟ್ ಸೊ ಆರ್ಡರ್ ತರ್ಟಿ ಸೆವೆನ್ ಅಲ್ಲಿ ಇವಕ್ಕೆ ಇತ್ತು ಸಮರಿ ಸೂಟ್ ಅಂತ ಅದಕ್ಕೆಲ್ಲ ಬೇರೆ ಬೇರೆ ಫಾರಂ ಎಲ್ಲ ಇದೆ ಇನ್ಯಾವಾಗ್ಲಾರು ಹೇಳ್ತೀನಿ ನಾನು ಫಾರಂ ನಂಬರ್ ಫೋರ್ ಫಾರಂ ನಂಬರ್ ಫೋರ್ ಎಲ್ಲ ಇದೆ ಸಮನ್ಸ್ ನ ಕೊಡುವಾಗ ಅದು ಕೊಟ್ಟಾದ್ಮೇಲೆ ಸೆವೆಂಟಿ ಸಿಕ್ಸ್ ಅಲ್ಲಿ ಅಮೆಂಡ್ಮೆಂಟ್ ಆಯ್ತು ಅದಕ್ಕೆ ತರ್ಟಿ ಗೆ ಏನಂತ ಅಮೆಂಡ್ಮೆಂಟ್ ಅಂದ್ರೆ ಇಟ್ ಆಲ್ಸೋ ಇನ್ಕ್ಲೂಡೆಡ್ ದಿ ರಿಟರ್ನ್ ಕಾಂಟ್ರಾಕ್ಟ್ಸ್ ಅಂತ ಸೊ ಇವಾಗ ನಿಮ್ಗೆ ಅರ್ಥ ಆಯ್ತಲ್ಲ ರಿಟರ್ನ್ ಕಾಂಟ್ರಾಕ್ಟ್ಗೆ ಲೆಟರ್ ಯಾಕೆ ಒಂದ್ ಲಕ್ಷ ರೂಪಾಯಿ ಇಸ್ಕೊಂಡು ರೀಶೆಡ್ಯೂಲ್ ಮಾಡ್ತಿದ್ದು ಅಂತ ಆ ಮಾಡಿದ್ದೆ ಎಲ್ಲ ಅಂತವೆ ಹಂಗಾಗಿ ಸುಮಾರು ಒಂದು ಹತ್ ಹದಿನೈದು ಕೋಟಿ ರೂಪಾಯಿನಷ್ಟು ಡಿಗ್ರಿ ಕೊಡಿಸಿದೆ ಕೆ ಸ್ವಾಮಿ ಅವರು ಆಮೇಲೆ ಅದಕ್ಕೆ ಅಡ್ಮಿನಿಸ್ಟ್ರೇಟರ್ ಆದರು ಆನರಬಲ್ ಜಸ್ಟಿಸ್ ಕೆ ಎ ಸ್ವಾಮಿ ಅವರು ಅದಕ್ಕೆ ಅಡ್ಮಿನಿಸ್ಟ್ರೇಟರ್ ಆದ್ರು ಆ ಕಂಪ್ನಿಗೆ ಒಂದಿನ ಅವ್ರ ಮಗ ಅಲ್ಲಿ ಗ್ಲೋಬಲ್ ಬ್ಯಾಂಕ್ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ರು ಅವ್ರ ಮುಖಾಂತರ ನನಗೆ ಆ ಬ್ಯಾಂಕ್ಗೂ ನಾನು ಅಡ್ವೈಸರ್ ಆಗಿದ್ದೆ ಅವ್ರಿಗೆ ಹೇಳಿ ಕಳಿಸಿ ನನ್ನನ್ನು ಭೇಟಿ ಮಾಡಕ್ಕೆ ಹೇಳಿದ್ರು ನಾ ಹೋದೆ ಯಾರೋ ಗುಜರಾತಿಗಳೆಲ್ಲ ತಗೊಂಡ್ಬಿಟ್ರು ಆಮೇಲೆ ಆ ಕಂಪ್ನಿನ ಅವರು ಸರಿ ಮಾಡಲಿಲ್ಲ ಅಂತೇಳಿ ಸ್ವಾಮಿ ಸಾಹೇಬ್ರನ್ನ ಅಡ್ಮಿನಿಸ್ಟ್ರೇಟ್ರ ಮಾಡಿದ್ದರು ರಿಕವರಿ ಇತ್ತು ಬೇಕಾದಷ್ಟಿತ್ತು ಸೊ ಅವಾಗ ಹೇಳಿ ಕಳಿಸಿದ್ರು ಇದೆಲ್ಲ ಯಾವಾಗ ಯೋಚನೆ ಮಾಡಿ ಕಲ್ತ್ಕೊಂಡ್ರಿ ನಾಟ್ ಓನ್ಲಿ ಇನ್ ಕರ್ನಾಟಕ ಸೆವರಲ್ ಅದರ್ ಹೈಕೋರ್ಟ್ಸ್ ಆಲ್ಸೋ ಐ ಗಾಟ್ ದಿಸ್ ಟೈಪ್ ಆಫ್ ಡಿಕ್ರೀಸ್ ದಟ್ ಇಸ್ ವೆನ್ ದಿಸ್ ಕಾಂಟ್ರಾಕ್ಟ್ ನಲ್ಲಿ ನಾನು ಮಾಡಿದ್ದಕ್ಕೂ ಎಮ್ ಎಲ್ ಸಾರ್ಥಕವಾಯ್ತು ಏನ್ ಸಿಕ್ಸ್ ಮಂತ್ಸ್ ಏಟ್ ಮಂತ್ಸ್ ಎಲ್ಲ ಐ ಯು ಗೆಟ್ ದಿ ಡಿಗ್ರಿ ಡಿಗ್ರಿ ಟು ದಿ ಎಕ್ಸ್ಟೆಂಟ್ ಆಫ್ ಸೆವರಲ್ ಲ್ಯಾಕ್ಸ್ ಆಫ್ ರುಪೀಸ್ ಕ್ರೋರ್ಸ್ ಆಫ್ ರುಪೀಸ್ ಬೈ ಅಪ್ಲೈಂಗ್ ಆರ್ಡರ್ ತರ್ಟಿ ಸೆವೆನ್ ದಟ್ ಇಸ್ ವೇ ಇಟ್ ಶುಡ್ ಬಿ ಡನ್ ಅದನ್ನ ಇವತ್ತಿಗೂ ಯಾರೂ ಮಾಡ್ತಾ ಇಲ್ಲ ಸಿವಿಲ್ ಕೋರ್ಟ್ ನಲ್ಲಿ ಮನಿ ಡಿಗ್ರಿ ಕ್ಯಾನ್ ಬಿ ಡಿಸ್ಪೋಸ್ ಆಫ್ ವಿತ್ ಇನ್ ನೋ ಟೈಮ್ ಇಫ್ ಯು ಅಪ್ಲೈ ದಿಸ್ ಡೆಲ್ಲಿನ ಕಾಮನ್ ದೇ ನೋ ವೆರಿ ವೆಲ್ ದಿ ಸಮರಿ ಸೂಟ್ ಪ್ರೊಸೀಜರ್ ಇಲ್ಲಿ ನಮ್ಮಲ್ಲಿ ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ಯಾರಿಗೂ ಗೊತ್ತಿರ್ತಿಲ್ಲ ಇಶ್ಯೂ ಸಮನ್ಸ್ ಅಂದ್ಬಿಡೋರು ನಾನು ಅಲ್ಲೇ ನಿಂತ್ಕೊಂಡಿದ್ದು ಹೇಳ್ಬೇಕು ಸ್ವಾಮಿ ಇಶ್ಯೂ ಸಮನ್ಸ್ ಇನ್ ಫಾರಂ ನಂಬರ್ ಫೋರ್ ಅಂತ ಆಮೇಲೆ ಅವ್ರ ಸರ್ವಿಸ್ ಆದ್ರೆ ವಿತ್ ಇನ್ ಟೆನ್ ಡೇಸ್ ಅವರಲ್ಲಿ ಬರಬೇಕು ಅವಾಗ ಫೋರ್ ಎ ಕೊಡ್ಬೇಕು ನಾನು ಅಫಿಡವಿಟ್ ಹಾಕಿ ಆಮೇಲೆ ಆ ಫೋರ್ ಇಯರ್ಸ್ ಅರ್ವ ಆದ್ಮೇಲೆ ಅವರು ವಿತಿನ್ ಟೆನ್ ಡೇಸ್ ಈ ಮಸ್ಟ್ ಫೈಲ್ ಏನ್ ಅಪ್ಲಿಕೇಶನ್ ಫಾರ್ ಲೀವ್ ಟು ಡಿಫೆಂಡ್ ಅಂತ ಆರ್ಡರ್ ತರ್ಟಿ ಸೆವೆನ್ ರೂಲ್ ತ್ರೀ ಅದರೊಳಗೆ ಹಿ ಮಸ್ಟ್ ಎ ಎನ್ ಇದು ಡಿಫೆನ್ಸ್ ಅದ್ರಲ್ಲಿ ಸುಪ್ರೀಂ ಕೋರ್ಟ್ ನಾವು ಡಿಫೆನ್ಸ್ ಮಸ್ಟ್ ಬಿ ರಿಯಲ್ ನಾಟ್ ಇಲ್ಯೂಸ್ ಮೂನ್ ಶೈನ್ ಅಂತ ಅವಕಾಶ ಬರ್ಲಿ ಬರೆಯೋಣ